ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೇಸರಿ ಬಾತು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಮೊದಲಿಗೆ ಒಂದು ಕಪ್ಪಷ್ಟು ಬಿಳಿ ರವೆ ತೊಗೊಂಡಿದ್ದೀನಿ. ನಾನಿಲ್ಲಿ ಸೂಜಿ ರವೆ ಅಥವಾ ಚಿರೋಟಿ ರವೆ ಅಂತಾರಲ್ಲ, ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಒಂದು ಮೂರು ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ಮತ್ತು ಕಾಜು ಮತ್ತು ಏಲಕ್ಕಿ, ಯೆಲ್ಲೋ ಫುಡ್ ಕಲರ್ ತೊಗೊಂಡಿದ್ದೀನಿ. ಹಾಗೆ ವೆನಿಲಾ ಎಸೆನ್ಸು ತೊಗೊಂಡಿದ್ದೀನಿ. ಮಣಕ ತೊಗೊಂಡಿದ್ದೀನಿ. ಒಂದು ಕಡಾಯಿ ಇಟ್ಟು ಇವನ್ನ ಡ್ರೈ ಫ್ರೂಟ್ಸು ಏನೋ ಹುರ್ಕೊಳ್ಳೋಣ ಬನ್ನಿ. ನೀವಿಲ್ಲಿ ಸೂಜಿ ರವೆನಾದರೂ ಮಾಡ್ಬೋದು, ಇಲ್ಲ ಅಂದ್ರೆ ಬಾಂಬೆ ರವೆ ಸಿಗುತ್ತಲ್ಲ ಅದನ್ನಾದರೂ ಮಾಡ್ಬೋದು. ಎರಡು ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲಿ ನಾನು ತುಪ್ಪ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಮೊದಲು ಕಾಜು ತೊಗೊಂಡಿದ್ವಲ್ಲ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಕಾಜುನ ಸ್ವಲ್ಪ ಕಂದು ಬಣ್ಣಕ್ಕೆ ಬರೋವರೆಗೂ ಹುರ್ಕೊಳ್ಳಿ. ಆಮೇಲೆ ಮನುಕ ಹಾಕಿ, ಅಂದರೆ ಮನುಕ ಜಲ್ದಿ ಫ್ರೈ ಆಗ್ತಲ್ಲ, ಅದಕ್ಕೆ ನಾನು ಮೊದಲೇ ಕಾಜು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಕಂದು ಬಣ್ಣಕ್ಕೆ ಬಂತಲ್ಲ, ಇಷ್ಟಾದರೆ ಸಾಕು. ಆವಾಗ ನೀವು ಮನುಕ ತೊಗೊಂಡಿದ್ರಲ್ಲ ಅವನ್ನು ಹುರ್ಕೊಳ್ಳಿ. ತುಪ್ಪದಲ್ಲಿ ಫ್ರೈ ಆಗಲಿ, ಅವು ಮನುಕ ಎಲ್ಲನೂ ಸಾಫ್ಟಾಗಿ ಉಬ್ಬಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಆಲ್ಮೋಸ್ಟ್ ಹುರಿದಾಯಿತು. ಈಗ ಒಂದು ತಟ್ಟೆಗೆ ಎತ್ತಿಡೋಣ ಬನ್ನಿ. ಈಗ ಅದೇ ಕಡಾಯಿನ ನಾನು ಇಟ್ಟು ರವೆನ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೂ ಇನ್ನೊಂದು ಸ್ವಲ್ಪ ತುಪ್ಪ ಕಡಿಮೆ ಬಿದ್ದರೆ ತುಪ್ಪ ಹಾಕ್ಕೊಳ್ಳಿ. ಜಾಸ್ತಿ ಇದನ್ನು ತುಪ್ಪದಲ್ಲಿ ಹುರಿಯೋದ್ರಿಂದ ತುಂಬಾ ಒಳ್ಳೆ ಫ್ಲೇವರ್ ಬರ್ತೈತಿ ಮತ್ತು ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ಹಾಗೆ ಇದನ್ನು ನಾವು ಸ್ವಲ್ಪ ಹುರ್ಕೊಳ್ಳೋಣ.
ಈ ರೀತಿ ನೀವು ಸೂಜಿ ರವೆ ಇಂದ ಈ ರೀತಿ ಸಿರಾ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸಾಫ್ಟಾಗಿ ಬರುತ್ತೆ, ಬಾಂಬೆ ರವೆದ್ದು ಅಷ್ಟೊಂದು ಸಾಫ್ಟ್ ಆಗಲ್ಲ. ಅದಕ್ಕಾಗಿ ನಾನು ಈ ರೀತಿ ಮಕ್ಕಳಿಗೂ ಆಯಿತು, ಯಾರಾದರೂ ಗೆಸ್ಟ್ ಬಂದಾಗ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ ಅವರಿಗೂ. ಹಾಗೆ ನೀವು ಫ್ಲೇವರ್ ಹಾಕೋದ್ರಿಂದ ತುಂಬಾ ರುಚಿ ಕೊಡುತ್ತೆ. ಮತ್ತು ಇದನ್ನು ನಾನು ಬಿಳಿ ರವನ್ನು ಇಷ್ಟು ಹುರ್ಕೊಂಡು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡೆ. ಕೆಲವೊಬ್ಬರು ಸ್ವೀಟ್ ತಿನ್ನದೇ ಇರೋರು ಇರ್ತಾರಲ್ಲ, ಅಂಥವ್ರಿಗೂ ನೀವು ಈ ರೀತಿ ಮಾಡಿಕೊಟ್ರೆ ಅವ್ರಿಗೂ ಇಷ್ಟ ಆಗುತ್ತೆ, ಅವರು ತಿಂತಾರೆ.
ಅದೇ ಕಡಾಯಿಗೆ ನಾನು ನೀರು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಅದು ಕುದಿಯೋ ಟೈಮ್ದಲ್ಲಿ ಇವಾಗ ನಾನು ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಬೇಡ, ಒಂದು ಚಿಟಿಕೆ ಹಾಕಿದರೆ ಸಾಕು. ಅದು ನೀರು ಹಾಕಿ ಒಂದು ಚಿಟಿಕೆ ಕಲರ್ ಹಾಕಿದರೆ ಸಾಕು, ಅಷ್ಟು ಕಲರ್ ಬಂದುಬಿಡುತ್ತೆ. ಮತ್ತು ಈಗ ನಾನು ತುಪ್ಪನೂ ಹಾಕ್ತೀವಿ, ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ತಕ್ಷಣವೇ ನೀವು ಇದನ್ನು ಹಾಕಬೇಕು ರವಾನ. ರವಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಗಂಟು ಬರುತ್ತೆ. ಈ ಟೈಮ್ದಲ್ಲಿ ನೀವು ತಿರುಗ್ತಾನೆ ಇರಬೇಕು, ರವೆ ಹಾಕೋತಾನೆ ತಿರುಗಬೇಕು, ಇಲ್ಲಾಂದರೆ ಗಂಟಾಗೋದಿಲ್ಲ. ನೋಡಿಲ್ಲಿ ಗಂಟಾಗಿಲ್ಲಲ್ಲ, ನೋಡಿಲ್ಲಿ ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇದೆ. ಹಾಗೆ ಇದು ಒಂದು ಸ್ವಲ್ಪ ಕುದಿ ಬಂದಮೇಲೆ ನೀವು ಸಕ್ಕರೆ ನಾವು ಎಷ್ಟು ರವೆ ತೊಗೊಂಡಿದ್ವಲ್ಲ ಅಷ್ಟು
ಡಬಲ್ ಹಾಕಬೇಕಾಗತ್ತೆ, ನೋಡ್ಕೊಂಡು ಬಿಟ್ಟು ಹಾಕ್ಕೊಳ್ಳಿ. ಸ್ವೀಟ್ ತಿನ್ನೋರು ಜಾಸ್ತಿ ಹಾಕ್ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು
ನಾನು ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ಇದಕ್ಕೆ.
ಒಂದು ಕಪ್ ರವೆಗೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಸ್ವೀಟ್ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ, ನಾನು ಮೀಡಿಯಮಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಏಲಕ್ಕಿ ಪೌಡ್ರು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸಣ್ಣದಾಗಿ ಕುಟ್ಟಿಟ್ಕೊಂಡು ಹಾಕಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಹಾಕಿದೆ, ಹಾಗೆಯೇ ವೆನಿಲಾ ಎಸೆನ್ಸು ಅದನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಮ್ಯಾಂಗೋ ಸಿಗುತ್ತೆ ಮತ್ತು ಸ್ಟ್ರಾಬೆರಿ ಸಿಗುತ್ತೆ, ಯಾವ್ದು ಬೇಕಂದ್ರೂ ನೀವು ಪೈನಾಪಲ್ಲು ಈ ರೀತಿ ಯಾವ್ದು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ವೆನಿಲಾ ಫ್ಲೇವರ್ ಹಾಕ್ತಾಯಿದ್ದೀನಿ. ಈ ಥರ ನೀವು ತಿನ್ನದೇ ಇರೋರು ಈ ರೀತಿ ನೀವು ಶಿರಾ
ಮಾಡಿಕೊಟ್ರೆ ಹೆಂಗೆ ಮಾಡಿದ್ರಿ ಅಂತ ಕೇಳ್ತಾರೆ.
ಅಷ್ಟು ರುಚಿಯಾಗಿರ್ತೈತಿ. ಹಾಗೆಯೇ ಈಗ ಇದನ್ನು ನಾನು ಒಂದು ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ನೋಡಿ ಇಲ್ಲಿ ಇವಾಗ ರೆಡಿಯಾಗಿದೆ. ಹಾಗೆ ಇಲ್ಲಿ ಒಂದು ತಟ್ಟೆಗೆ ಸರ್ವ್ ಮಾಡಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye, see you.
Take care.